ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂತೆಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಯಾವುದೇ ಒಂದು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ, ಔಟ್ ಆಫ್ ಔಟ್ ಅಂಕ ಗಳಿಸ್ಬೇಕಾದ್ರೆ, ಆ ಪರೀಕ್ಷೆಗೆ ಏನು ಸಿಲೆಬಸ್ ನಿಗದಿ ಮಾಡಿದಾರೆ ಅಷ್ಟನ್ನು ಕಂಪ್ಲೀಟಾಗಿ ಅರ್ಥ ಮಾಡಿಕೊಂಡು ಅಭ್ಯಾಸ ಮಾಡಬೇಕು. ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಂದ್ರೆ, ಆ ಪರೀಕ್ಷೆಗೆ ಸಂಬಂಧಪಟ್ಟಂಥ ಲೇಟೆಸ್ಟ್ ಕ್ವಶನ್ ಪೇಪರ್, ತೀರಾ ಇತ್ತೀಚಿನ ಪ್ರಶ್ನೆ ಪತ್ರಿಕೆನ ತುಂಬ ಚೆನ್ನಾಗಿ ವಿಶ್ಲೇಷಣೆ ಮಾಡಿ, ಆ ವಿಶ್ಲೇಷಣೆ ಆಧಾರದ ಮೇಲೆ ಮೂರು ಅಂಕ, ನಾಲ್ಕು ಅಂಕ, ಐದು ಅಂಕದ ಪ್ರಶ್ನೆ ಯಾವ ಪಾಠದ ಮೇಲೆ ಕೇಳ್ತಾರ ಅನ್ನೋದನ್ನು ಚೆನ್ನಾಗಿ ಅರ್ಥೈಸ್ಕೊಂಡು ಆ ಪ್ರಕಾರ ಸ್ಟಡಿ ಮಾಡಿದ್ರೆ ನೀವು ಖಂಡಿತ ಎಂಬತ್ತಕ್ಕೆ ಎಂಬತ್ತು ಅಂಕ ತಗೋಬೋದು. ಆ ಒಂದು ನಿಟ್ಟಿನಲ್ಲಿ ಆ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು, ಎರಡು ಈಗಾಗಲೇ ಬಿಡಿಸಿದ್ದೀವಿ. ಮೂರನೇ ಪ್ರಶ್ನೆ ಪತ್ರಿಕೆನ ಬಿಡಿಸ್ತಾ ಇದ್ವಿ. ಆ, ಮೂರನೇ ಪ್ರಶ್ನೆ ಪತ್ರಿಕೆ ಬಿಡಿಸಿ ನಾಲ್ಕನೇದು ಬಿಡಿಸಿ ಆದಮೇಲೆ ನಾವು ಏನು ಮಾಡ್ತೇವೆ ಅಂದ್ರೆ, ನಾಲ್ಕು ಕ್ವಶನ್ ಪೇಪರನ್ನು ಸೈಮಲ್ಟೇನಿಯಸ್ ಆಗಿ ವಿಶ್ಲೇಷಣೆ ಮಾಡಿ, ಖಂಡಿತ ಈ ಪಾಠದ ಮೇಲೆ ಗ್ಯಾರಂಟಿ ಮೂರು ಅಂಕದ ಕೇಳ್ತಾರ, ಇದ್ರ ಮೇಲೆ ನಾಲ್ಕು ಅಂಕದ ಕೇಳ್ತಾರ. ಯಾಕಂದ್ರೆ ನೀವು ಎಂಬತ್ತರೊಳಗೆ ಮೂರು ಅಂಕ, ನಾಲ್ಕು ಅಂಕ, ಐದು ಅಂಕ ಸೇರಿ ಟೋಟಲ್ ನಲವತ್ತೆಂಟು ಅಂಕ ಆಗ್ತದೆ. ಅಂದ್ರೆ ಸಿಕ್ಸ್ಟಿ ಪರ್ಸೆಂಟ್ ಮಾರ್ಕ್ಸ್ ಮೂರು ಅಂಕ, ನಾಲ್ಕು ಅಂಕ, ಐದು ಅಂಕದ ಪ್ರಶ್ನೆನ ಬರ್ತವೆ. ಆ ಒಂದು ನಿಟ್ಟಿನಲ್ಲಿ ನೀವು ಅದಕ್ಕೆಲ್ಲ ಚೆನ್ನಾಗಿ ತಯಾರಾದ್ರೆ ನೀವು ಔಟ್ ಆಫ್ ಔಟ್ ತಗೋಬೋದು. ಹಾಗಾಗಿ ಫಸ್ಟ್ ನಾವು ಮೂರನೇ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಹದಿನೇಳನೇ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ. ಈ ಕೆಳಗಿನ ಚಿತ್ರದಲ್ಲಿ ಕಾಸ್ ಎ ಮತ್ತು ಕೊಸೆಕ್ ಸಿ ಬೆಲೆ ಕಂಡುಹಿಡಿಯಿರಿ. ಬಹಳ simple. Cos A cos A ಅನುಪಾತ ಕಂಡುಹಿಡಿಬೇಕಾದ್ರೆ ಎ ಹತ್ರ ನಿಂತ್ಕೋಬೇಕು. ಕಾಸ್ ಅಂದ್ರೆ ಏನು? ಪಾವಿ, ಪಾರ್ಶ್ವಬಾಹು ಅಪಾನ್ ವಿಕರ್ಣ. ನೋಡಿ, ಏಕ ಅಭಿಮುಖ ಬಾಹು ಬಿ ಸಿ ಆಕತಿ, ಏಕ ಪಾರ್ಶ್ವಬಾಹು ಒನ್ ಆಕತಿ. ವಿಕರ್ಣ ಅಂತೂ ಫಿಕ್ಸ್. ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನಕ್ಕೆ ಎದುರಿರುವ ಬಾಹುವನ್ನ ವಿಕರ್ಣ ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ನಿಂತ್ಕೊಂಡಾಗ ಅಭಿಮುಖ ಬಾಹು ಬಿ ಸಿ ಆಯ್ತು, ಪಾರ್ಶ್ವಬಾಹು ಎ ಬಿ ಆಯ್ತು. ನಾವೀಗ ಕಂಡುಹಿಡಿತಾ ಇರೋದು ಕಾಸ್. ಕಾಸ್ ಅಂದ್ರೆ ಪಾವಿ, ಪಾರ್ಶ್ವಬಾಹು ಅಪಾನ್ ವಿಕರ್ಣ, ಒನ್ ಬೈ ರೂಟ್ ಟು ಆಯ್ತದೆ. Next cosec C. Cosec C ಅಂದ್ರ ಸೈನ್ ರೆಸಿಪ್ರೋಕಲ್. ಸೈನ್ ಅಂದ್ರೆ ಏನು? ಅವಿ, ಅಭಿಮುಖ ಬಾಹು ಅಪಾನ್ ವಿಕರ್ಣ. ಕೊಸೆಕ್ ಅಂದ್ರೆ ಏನು? ಸಿ ಹತ್ರ ನಿಂತ್ಕೋಬೇಕು ಫಸ್ಟ್. ಸಿ ಹತ್ರ ನಿಂತ್ಕೊಂಡು ವಿಕರ್ಣ ಅಂತೂ ಫಿಕ್ಸ್. ವಿಕರ್ಣ ಅಪಾನ್ ಅಭಿಮುಖ ಬಾಹು. ನೋಡಿ, ಇಲ್ಲಿ ಸಿಗೆ ಅಭಿಮುಖ ಬಾಹು ಒಂದ್ ಆಗ್ತೈತಿ, ಸಿಗೆ ಅಭಿಮುಖ ಬಾಹು ಒಂದ್ ಆಕತಿ. ವಿಕರ್ಣ ಅಪಾನ್ ಅಭಿಮುಖ ಬಾಹು root two upon one. C ಅನುಪಾತ ಹಿಂಗ ನೀವು ಬೇಕಾದ್ರೆ ಸೈನ್ ಬರ್ಕೊಂಡು ಆಮೇಲೆ ರೆಸಿಪ್ರೋಕಲ್ ನೋಡಿ. ಸೈನ್ ಏನಾಗುತ್ತೆ ಹೇಳ್ರಿ? ಸೈನ್ ಸಿ, ಸೈನ್ ಸಿ ಅಂದ್ರೆ ಅಭಿಮುಖ ಬಾಹು ಅಪಾನ್ ವಿಕರ್ಣ ಒನ್ ಬೈ ರೂಟ್ ಟು ಆಕತಿ. ಅದ್ರದ ರೆಸಿಪ್ರೋಕಲ್ ರೂಟ್ ಟು ಅಪಾನ್ ಒನ್ ಆಕತಿ. ನೋಡಿ, ಎಷ್ಟು ಸಿಂಪಲ್ ಆಗಿ ಬರೇ ಎರಡು ಅನುಪಾತ ಬರೆದ್ರೆ ನಿಮಗೆ ಎರಡಕ್ಕೆ ಎರಡು ಅಂಕ ಸಿಗ್ತದೆ. ಹದಿನೆಂಟನೇ ಪ್ರಶ್ನೆ, ಬಿಡಿಸಿ ಅಂತೇಳಿ ಎರಡು ಆ, ರೇಖಾತ್ಮಕ ಸಮೀಕರಣ ಕೊಟ್ಟಿದ್ದಾರೆ. ಇವು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳು. ವರ್ಜಿಸ್ ವಿಧಾನದಿಂದ ಬಿಡಿಸೋಣ. ವರ್ಜಿಸ್ ವಿಧಾನದಿಂದ ಬಿಡಿಸ್ಬೇಕಾದ್ರೆ ಫಸ್ಟ್ ನಾವು ಕೊಟ್ಟಿರೋ ಎರಡು ರೇಖಾತ್ಮಕ ಸಮೀಕರಣಗಳನ್ನ ಸಮೀಕರಣ ಒಂದು ಮತ್ತು ಸಮೀಕರಣ ಎರಡು ಅಂತ ತಗೊಳ್ಳೋಣ.
ಈಗ ವರ್ಜಿಸ್ಬೇಕು, ಎಲಿಮಿನೇಟ್ ಮಾಡ್ಬೇಕು. ಅಂದ್ರೆ ಎಕ್ಸ್ ಅಥವಾ ವಾಯ್ ಚರಾಕ್ಷರ ನಾವು ಎಲಿಮಿನೇಟ್ ಮಾಡ್ಬೇಕು. ಯಾವುದನ್ನ ವರ್ಜಿಸ್ಬೇಕು ಅನ್ನೋದು ಫಸ್ಟ್ ಡಿಸೈಡ್ ಮಾಡ್ಬೇಕು. ನಾನು ವಾಯನ್ನ ಎಲಿಮಿನೇಟ್ ಮಾಡ್ತೇನೆ. ಯಾಕೆ ವಾಯನ್ನ ಎಲಿಮಿನೇಟ್ ಮಾಡ್ತೇನೆ ಅಂದ್ರೆ ವಾಯದ ಸಹಗುಣಕ್ಕೆ ಆಲ್ರೆಡಿ ಸಮ ಐತಿ, ಹಾಗಾಗಿ ಅದನ್ನ ನಾವು ವರ್ಜಿಸೋದು ತುಂಬಾ ಸುಲಭ. ಅಂದ್ರೆ ಕ್ಯಾನ್ಸಲ್ ಯಾವಾಗ ಆಗುತ್ತೆ ಅದು ವಾಯ್ ವಾಯ್ ಸಹಗುಣಕ ಸಮ ಇರ್ಬೇಕು, ಚಿಹ್ನೆ ವಿರುದ್ಧ ಇರ್ಬೇಕು. ಎಕ್ಸ್ ಯಾಕೆ ನೀವು ಕ್ಯಾನ್ಸಲ್ ಮಾಡಲ್ರಿ ಅಂತ ಕೇಳೋ ಪ್ರಶ್ನೆಗೆ, ಎಕ್ಸ್ ಸಹಗುಣಕ್ಕೆ ಇಲ್ಲಿ ಎರಡು ಐತಿ, ಇಲ್ಲಿ ಮೂರು ಐತಿ. ಕ್ಯಾನ್ಸಲ್ ಆಗ್ಬೇಕಾದ್ರೆ ಇವೆರಡು ಸಹಗುಣಕ್ಕೆ ಸಮ ಆಗ್ಬೇಕು. ಸಹಗುಣಕ್ಕೆ ಸಮ ಆಗ್ಬೇಕಾದ್ರೆ ಮತ್ತೆ ಎಕ್ಸ್ಟ್ರಾ ಗುಣಿಸ್ಬೇಕು, ಎಕ್ಸ್ಟ್ರಾ ಕೆಲಸ ಆಗುತ್ತೆ. ಈಸಿ ಟು ಡಿಫಿಕಲ್ಟ್ ಹೋಗ್ಬೇಕು ನಾವು. ಇಲ್ಲಿ ವಾಯ್ ಸಹಗುಣಕ ಒಂದು, ಇಲ್ಲಿ ಒಂದು, ಸಹಗುಣಕ ಸಮ ಐತಿ, ಚಿಹ್ನೆನೂ ವಿರುದ್ಧ ಐತಿ, ಆಲ್ರೆಡಿ ಡೈರೆಕ್ಟ್ ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ ನಾವು ವಾಯ್ ಕ್ಯಾನ್ಸಲ್ ಮಾಡ್ತಾ ಇದೀವಿ. ಇಲ್ಲಿ ಕೂಡಿಸ್ಬೇಕೋ ಕಳಿಬೇಕು ಅನ್ನುವಂಥ ಒಂದು ಪ್ರಶ್ನೆ ಬರ್ತೈತಿ. ಇಲ್ಲಿ ಚಿಹ್ನೆ ಆಲ್ರೆಡಿ ವಿರುದ್ಧ ಇರೋದ್ರಿಂದ ನಾವು ಕೂಡಿಸಲಾಗಿ ಅಂತ ಹೇಳ್ಬೇಕು. ಕಳೆಯಲಾಗಿ ಅಂದ್ರೆ ಏನಾಕತಿ, ಕೆಳಗಿನ ಸಮೀಕರಣ ಚಿಹ್ನೆ ಎಲ್ಲ ಚೇಂಜ್ ಆಗ್ತಾವೆ. ಚೇಂಜ್ ಆಗಿ ಏನಾಕೈತಿ, ಮೈನಸ್ ಇದು ಪ್ಲಸ್ ಆಕತಿ, ಕ್ಯಾನ್ಸಲ್ ಆಗೋದಿಲ್ಲ ಅವಾಗ. ಹಾಗಾಗಿ ಚಿಹ್ನೆ ಕರೆಕ್ಟ್ ಇದ್ದಾಗ ಕೂಡಿಸಲಾಗಿ ಅನ್ಬೇಕು. ಚಿಹ್ನೆ ನಿಮಗೆ ಚೇಂಜ್ ಆಗ್ಬೇಕಂದ್ರೆ ಕಳೆಯಲಾಗಿ ಅಂತ ಹೇಳ್ಬೇಕು. ಸಮೀಕರಣ ಒಂದು ಮತ್ತು ಎರಡನ್ನ ಕೂಡಿಸಲಾಗಿ ಕೆಳಗಿನ ಸಮೀಕರಣ ಚಿಹ್ನೆ ಏನು ಚೇಂಜ್ ಆಗೋದಿಲ್ಲ. ಮೂರು ಎಕ್ಸ್ ಎರಡು ಎಕ್ಸ್ ಐದು X plus Y plus Y minus Y cancel, plus Y minus Y cancel. ಎಂಟು ಏಳು ಹದಿನೈದು, ಎಕ್ಸ್ ಜೊತೆ ಐದು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಹದಿನೈದು ಅಪಾನ್ ಐದು, ಐದು ಅಂದ್ರೆ ಐದು ಮೂರಲಿ, ಎಕ್ಸ್ ಬೆಲೆ ಮೂರು. ಸಮೀಕರಣ ಒಂದರಲ್ಲಿ ನಾವು ಎಕ್ಸ್ ಬೆಲೆ ಆದೇಶ ಮಾಡಿದ್ರೆ ವಾಯ್ ಬೆಲೆ ಕೂಡ ಸಿಗ್ತದೆ. ಒಂದನೇ ಸಮೀಕರಣ ಆಸ್ it is ಬರೆಯೋಣ. Two X plus Y is equal to eight. ಇಲ್ಲಿ ಎಕ್ಸ್ ಇದ್ದಲ್ಲೇ ಮೂರು ತುಂಬೋಣ. ಟೂ ಎಕ್ಸ್ ಅಂದ್ರೆ ಟೂ ಇಂಟು ಎಕ್ಸ್ ಅಂತ ಅರ್ಥ. ಎಕ್ಸ್ ಇದ್ದಲ್ಲಿ ಮೂರು, ಎರಡು ಮೂರಲೆ ಆರು, plus Y is equal to eight. Plus ಆರು ಬಲಗಡೆ ಕಳಿಸಿದ್ರೆ ಮೈನಸ್ ಆರು ಆಗ್ತೈತಿ. Y is equal to eight minus six. ಎಂಟರಾಗ ಆರು ಕಳೆದ್ರೆ ಎಷ್ಟು? ಎರಡು. ಹಾಗಾಗಿ ಎಕ್ಸ್ ಬೆಲೆ ಮೂರು, ವಾಯ್ ಬೆಲೆ ಎರಡು. ಈ ಥರ ಎಕ್ಸ್ ಮತ್ತು ವಾಯ್ ಬೆಲೆ ಎರಡು ಕಂಡುಹಿಡಿದ್ರೆ ಈ ಸಮೀಕರಣ ಬಿಡಿಸಿದ್ವು ಅಂತ ಅರ್ಥ. ನೀವು ಕಂಡುಹಿಡಿಯೋದು ಕರೆಕ್ಟ್ ಐತಿಲ್ಲ ಚೆಕ್ ಮಾಡ್ಬೇಕಾದ್ರೆ ಇವು ಎರಡನ್ನು ಯಾವ್ದಾರ ಒಂದು ಸಮೀಕರಣದ ತುಂಬಿ ನೋಡ್ರಿ, ಎಡಭಾಗ ಬಲಭಾಗ ಸಮ ಬರ್ತದೆ. ಮೂರೇಳೆ ಆರು, ಆರು ಎರಡು ಎಂಟು, ಸರಿ ಐತೆ ಅಂತ ಅರ್ಥ. ಇಷ್ಟು ಮಾಡಿದ್ರೆ ನಿಮ್ಗೆ ಎರಡಕ್ಕೆ ಎರಡು ಅಂಕ ಸುಲಭವಾಗಿ ಸಿಗುತ್ತೆ. ಎಸ್, ಹತ್ತೊಂಬತ್ತನೇ ಪ್ರಶ್ನೆ, ಸೂತ್ರದ ಸಹಾಯದಿಂದ ಎರಡಂಕಿ ಎಷ್ಟು ಸಂಖ್ಯೆಗಳು ಐದರಿಂದ ಭಾಗವಾಗುತ್ತವೆ ಎಂದು ಕಂಡುಹಿಡಿಯಿರಿ. ಇದೇನ್ರಿ ಸ್ವಲ್ಪ ವಿಚಿತ್ರ ರೀತಿಯಲ್ಲಿ ಕೇಳಿದಾರಲ್ಲ ಪ್ರಶ್ನೆ. ನಾರ್ಮಲ್ ಆಗಿ ಒಂದು ಶ್ರೇಣಿ ಕೊಟ್ಟು ಈ ಸಮಾಂತರ ಶ್ರೇಣಿಯ ಎಷ್ಟನೇ ಪದ ಮೂವತ್ತೆರಡು ಆಗಿದೆ ಈ ಥರ ಕೇಳ್ತಿದ್ರು, ಅಥವಾ ಎಷ್ಟನೇ ಪದ ಕಂಡುಹಿಡಿರಿ ಅಂತ ಕೇಳ್ತಿದ್ರು. ಸ್ವಲ್ಪ ಚೇಂಜ್ ಐತಲ್ರಿ ಅಂತ ಗಾಬರಿ ಆಗಕ್ಕೆ ಹೋಗ್ಬಿಡ್ರಿ. ಸಿಂಪಲ್, ಫಸ್ಟ್ ನೀವು ಶ್ರೇಣಿ ಬರ್ಕೋಬೇಕು. ಇಲ್ಲಿ ಅಂದ್ರೆ ಐದರಿಂದ ಭಾಗವಾಗುವಂಥ ಎರಡು ಅಂಕಿ ಸಂಖ್ಯೆ ಬರ್ಕೋಬೇಕು ನಾವು. ಐದರಿಂದ ಭಾಗವಾಗುವ ಎರಡು ಅಂಕಿಯ ಸಂಖ್ಯೆಗಳು ಯಾವ್ಯಾವು? ಎರಡು ಅಂಕಿ ಮೊದಲ ಸಂಖ್ಯೆ ಹತ್ತು, ಹತ್ತು ಐದರಿಂದ ಭಾಗ ಹೋಗುತ್ತಾ. ನೆಕ್ಸ್ಟ್ ಹದಿನೈದು ಹೋಗ್ತೈತಿ, ಇಪ್ಪತ್ತು, ಡ್ಯಾಶ್ ಡ್ಯಾಶ್. ಎರಡು ಅಂಕಿಯ ಕೊನೆಯ ಸಂಖ್ಯೆ ಯಾವುದು? ತೊಂಬತ್ತೊಂಬತ್ತು. ತೊಂಬತ್ತೊಂಬತ್ತು ಐದರಿಂದ ಭಾಗ ಹೋಗುತ್ತಾ? ಹೋಗೋದಿಲ್ಲ. ತೊಂಬತ್ತೆಂಟು ಇದು ಕೂಡ ಹೋಗೋದಿಲ್ಲ. ತೊಂಬತ್ತೇಳು ಭಾಗ ಹೋಗೋದಿಲ್ಲ. ತೊಂಬತ್ತಾರು ಭಾಗ ಹೋಗೋದಿಲ್ಲ. ತೊಂಬತ್ತೈದು ಹೋಗ್ತೈತಿ. ಹಾಗಾಗಿ ಕೊನೆಯ ಪದ ತೊಂಬತ್ತೈದು ಅಂತ ಬರ್ಕೋಬೇಕು ಇಲ್ಲಿ.
ಅಂದ್ರೆ ಇಲ್ಲಿ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಡ್ಯಾಶ್ ಡ್ಯಾಶ್ ಎಲ್ಲಿವರೆಗೆ ತೊಂಬತ್ತೈದು ಅನ್ನೋ ಪದ ಬರೋವರೆಗೂ ಎಣಿಸಿದ್ರೆ ಎಷ್ಟು ಪದಗಳದಾವು ಅಂತ ಕಂಡುಹಿಡಿಬೇಕು ನಾವು. ಸಿಂಪಲ್, ಪದಗಳ ಸಂಖ್ಯೆ ಎನ್ ಕಂಡುಹಿಡಿಬೇಕು. ಶ್ರೇಣಿಯಲ್ಲಿನ ಮೊದಲ ಪದ ಎಷ್ಟು? ಹತ್ತು. ಸಾಮಾನ್ಯ ವ್ಯತ್ಯಾಸ A two minus A one, ಹದಿನೈದರಿಗೆ ಹತ್ತು ಕಳೆದ್ರೆ ಐದು. ಇದು ಎ ಎನ್ ಇದೆ. ತೊಂಬತ್ತೈದು ಅನ್ನೋದು ಎಷ್ಟನೇ ಪದ ಅಂತ ಗೊತ್ತಿಲ್ಲ ಅಂದ್ರೆ ಎ ಎನ್ ಅಂತ ತಗೋಬೇಕು. ನಾವು ಕಂಡುಹಿಡಬೇಕಾಗಿರೋದು ಪದಗಳ ಸಂಖ್ಯೆ ಎನ್ ಕ್ವಶನ್ ಮಾರ್ಕ್. ಸಮಾಂತರ ಶ್ರೇಣಿಯ ಎನ್ನೇ ಪದ ಕಂಡುಹಿಡಿಯೋ ಸೂತ್ರ N equal to A plus N minus one into D. ಏನಿದ್ದಲ್ಲಿ ತೊಂಬತ್ತೈದು, ಎ ಅಂದ್ರೆ ಹತ್ತು, ಎನ್ ಕಂಡುಹಿಡ್ತಾ ಇದ್ದೇವೆ N as it is, D ಸಾಮಾನ್ಯ ವ್ಯತ್ಯಾಸ ಐದು. ಎಸ್, ಈ ಹತ್ತು ಇಲ್ಲಿ ಪ್ಲಸ್ ಒಳಗೈತಿ, ಈ ಕಡೆ ಬಂದ್ರೆ ಮೈನಸ್ ಆಗ್ತೈತಿ. ಇಲ್ಲಿ N minus one into five, ತೊಂಬತ್ತೈದರಾಗ ಹತ್ತು ಕಳೆದ್ರೆ ಎಂಬತ್ತೈದು ಆಗ್ತೈತಿ. ಈ ಐದು ಇಲ್ಲಿ ಗುಣಿಸ್ತೈತಿ, ಈ ಕಡೆ ಕಳಿಸಿದ್ ಭಾಗಿಸ್ತೈತಿ. ಈ ಕಡೆ ಏನು ಉಳಿತು? N minus one. ಎಂಬತ್ತೈದಕ್ಕೆ ಐದರಿಂದ ಭಾಗಿಸಿದ್ರೆ ಐದೊಂದೇ ಐದೊಂದೇ ಐದು, ಮೂರು ಉಳಿತು, ಐದು ಏಳು ಮೂವತ್ತೈದು. Seventeen is equal to N minus one. Minus one ಈ ಕಡೆ ತೊಗೊಂಡ್ಬರೋಣ, ಪ್ಲಸ್ ಒನ್ ಆಗ್ತೈತಿ. ಎನ್ is equal to ಏನೈತೆ? ಹದಿನೇಳು ಅಂದ್ರೆ ಹದಿನೆಂಟು. ಅಂದ್ರೆ ಐದರಿಂದ ಭಾಗವಾಗುವ ಎರಡು ಅಂಕಿಯ ಹದಿನೆಂಟು ಸಂಖ್ಯೆಗಳಿವೆ ಅಂತ ಅರ್ಥ. ಎಸ್, ಇಷ್ಟು ಮಾಡಿದ್ರೆ ನಿಮ್ಗೆ ಎರಡಕ್ಕೆ ಎರಡು ಅಂಕ ಸಿಗ್ತದೆ. ಹತ್ತೊಂಬತ್ತನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. ಇಪ್ಪತ್ತು ಪದಗಳನ್ನು ಹೊಂದಿರುವ ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಹನ್ನೆರಡು. ಮೊದಲ ಪದ ಹನ್ನೆರಡು ಐತಿ, ಎ is equal to ಹನ್ನೆರಡು ಅಂತ ಬರ್ಕೊಳ್ಳೋಣ. ಕೊನೆಯ ಪದ ನೂರ ಆರು. ಕೊನೆಯ ಪದ ಅಂದ್ರೆ ಎಲ್ ಎಷ್ಟೈತಿ? ನೂರ ಆರು ಐತಿ. ಆ, ಪದಗಳ ಮೊತ್ತ ಕೇಳಿದ್ದಾರೆ, ಎಸ್ ಎನ್. ಏನಂದ್ರೆ ಇಲ್ಲಿ ಆ, ಇಪ್ಪತ್ತು ಪದ ಅಂತ ಹೇಳಿದಾರೆ, ಹಾಗಾಗಿ ಎನ್ is equal twenty ಅಂದ್ರೆ ನಾವು ಕಂಡುಹಿಡಬೇಕಾಗಿರೋದು S twenty is equal to N ಬೆಲೆ ಇಪ್ಪತ್ತು. ಎಸ್ ಎನ್ ಸೂತ್ರ ಹಚ್ಚೋಣ. ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ ಕಂಡುಹಿಡಿಯೋ ಸೂತ್ರ. ಮೂರು ಸೂತ್ರ ಇದಾವು. ಸಾಂದರ್ಭಿಕವಾಗಿ ಏನು ದತ್ತಾಂಶ ಕೊಟ್ಟರೆ ಅದಕ್ಕೆ ಅನುಗುಣವಾಗಿ ಆ ಸೂತ್ರನ ಬಳಸಬೇಕು. ಇಲ್ಲಿ ಮೊದಲ ಪದ ಕೊನೆಯ ಪದ ಕೊಟ್ಟಿರೋದ್ರಿಂದ ನಾ ಯಾವ ಸೂತ್ರ ಹಚ್ತೇನೆ ಅಂದ್ರೆ S N is equal to N upon two into A plus L. Direct A ಗೊತ್ತೈತಿ, ಎಲ್ ಗೊತ್ತೈತಿ, ಎನ್ ಗೊತ್ತೈತಿ, ಸುಲಭವಾಗಿ ಕಂಡುಹಿಡ್ಬೋದು. ಎನ್ ಇದ್ದಲ್ಲೇ ಇಪ್ಪತ್ತು, ಇಪ್ಪತ್ತು ಅಪಾನ್ ಎರಡು, ಎ ಅಂದ್ರೆ ಮೊದಲ ಪದ ಹನ್ನೆರಡು, ಕೊನೆಯ ಪದ ನೂರ ಆರು. ಇಪ್ಪತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡಲ್ಲೇ ಎರಡು ಹತ್ತಲೇ. S twenty is equal to ಹತ್ತು ಇಂಟು ನೂರ ಆರು ಎರಡು ನೂರ ಎಂಟು ಹತ್ತು ನೂರ ಹದಿನೆಂಟು. ನೂರ ಹದಿನೆಂಟಕ್ಕೆ ಹತ್ತರಿಂದ ಗುಣಿಸಿದ್ರೆ ಒಂದು ಸೊನ್ನೆ ಎಕ್ಸ್ಟ್ರಾ ಬರುತ್ತೆ ಅಷ್ಟು. ನೂರ ಹದಿನೆಂಟು ಒಂದು ಸೊನ್ನೆ ಅಂದ್ರೆ ಹನ್ನೊಂದು ನೂರ ಎಂಬತ್ತು. ಪದಗಳ ಮೊತ್ತ ಎಷ್ಟಂದ್ರೆ ಹನ್ನೊಂದು ನೂರ ಎಂಬತ್ತು ಆಗಿದೆ. ಹತ್ತನೇ ಪ್ರಶ್ನೆ, X minus three upon X is equal to two ಈ ಸಮೀಕರಣ ಬಿಡಿಸಿ ಅಂತ ಹೇಳಿದಾರ. ಇದು ಫಸ್ಟ್ ವರ್ಗ ಸಮೀಕರಣದ ಆದರ್ಶ ರೂಪ ಕನ್ವರ್ಟ್ ಮಾಡೋಣ. ಅಂದ್ರೆ ಛೇದಗಳ ಲಸ ಕಂಡುಹಿಡಿದ್ರೆ ಎಷ್ಟಾಗ್ತೈತಿ? ಎಕ್ಸ್ ಆಗ್ತೈತಿ. ಲಸ ಒಂದ ಎಕ್ಸ್ಲೆ ಎಕ್ಸ್ ಒಂದ್ಲೆ X into X X square minus ಮೂರೊಂದ್ಲೆ ಮೂರು is equal to ಎರಡು. ಈ ಎಕ್ಸ್ ಇಲ್ಲೇ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. X square minus three two X ಇದನ್ನ ಆದರ್ಶ ರೂಪಕ್ಕೆ ಕನ್ವರ್ಟ್ ಮಾಡೋಣ. X square as it is, plus two x ಈ ಕಡೆ ಬಂದ್ರೆ ಮೈನಸ್ ಟು ಎಕ್ಸ್, ಕೊನೆ ಪದ ಮೈನಸ್ ತ್ರೀ ಆಗಿ ಬರ್ಕೊಳ್ಳೋಣ. ಬಲಗಡೆ ಏನಿಲ್ಲ ಅಂದ್ರೆ ಸೊನ್ನೆ. ಈಗ ವರ್ಗ ಸಮೀಕರಣ ಆದರ್ಶ ರೂಪ ಆಯ್ತು. ಅಪವರ್ತನ ವಿಧಾನದಿಂದ ಅಪವರ್ತನ, ಮೊದಲೇ ಪದ ಕೊನೆ ಪದ ಗುಣಿಸಿ ಒಂದ್ ಕಡೆ ಬರ್ಕೊಳ್ಳೋಣ. ಮೈನಸ್ ತ್ರೀ ಎಕ್ಸ್ ಸ್ಕ್ವೇರ್ ಆಕತಿ. ಗುಣಿಸಿ ಬಂದ ಉತ್ತರ ಮೈನಸ್ ಐತಂದ್ರೆ ಒಂದ್ ಕಡ್ಡಾಯ ಪ್ಲಸ್ ಒಂದ್ ಮೈನಸ್ ಇರ್ಲೇಬೇಕು. ಅಂದ್ರೆ ಎರಡು ಸಂಖ್ಯೆ ಅದಾವು, ಎರಡು ಗುಣಿಸಿದ್ರೆ ಮೈನಸ್ ತ್ರೀ ಬರ್ಬೇಕು, ಒಂದ್ರ ಒಂದ್ ಕಳೆದ್ರ ಮಧ್ಯದ ಪದ ಮೈನಸ್ ಎರಡು ಬರ್ಬೇಕು. ಮೂರೊಂದ್ಲೆ ಮೂರು, ಮೂರೊಂದ್ಲೆ ಮೂರು, ಇಲ್ಲೊಂದು ಎಕ್ಸ್ ಇಲ್ಲೊಂದು ಎಕ್ಸ್. ಇದು ಮಧ್ಯದ ಪದ ಮೈನಸ್ ಇರೋದ್ರಿಂದ ದೊಡ್ಡ ಸಂಖ್ಯೆ ಮೈನಸ್, ಚಿಕ್ಕ ಸಂಖ್ಯೆ plus. Minus into plus minus, ಮೂರೊಂದ್ಲೆ ಮೂರು x into x x square. Minus three x ಒಳಗೆ ಒಂದು ಎಕ್ಸ್ ಕಳೆದ್ರೆ ಮೈನಸ್ ಎರಡು ಎಕ್ಸ್. ಇದನ್ನ ಕಳೆದ್ರೆ ಮಧ್ಯದ ಪದ ಬರ್ಬೇಕು, ಎರಡು ಗುಣಿಸಿದ್ರೆ ಇಷ್ಟು ಬರ್ಬೇಕು. ಇಷ್ಟಾದ್ಮೇಲೆ ಮೊದಲನೇ ಪದ ಆಸ್ it is ಬರ್ಕೊಳ್ಳೋಣ. ಈ ಮಧ್ಯ ಪದದ ಬದಲು ಇವೆರಡು ಪದ ಬರ್ಕೊಳ್ಳೋಣ. ನಾ ಫಸ್ಟ್ ಪ್ಲಸ್ ಒಂದು ಎಕ್ಸ್ ಬರ್ಕೊತೀನಿ, next minus three x minus three is equal to zero. ಹಿಂಗ್ಯಾಕೆ ಬರ್ಕೊಂಡಂದ್ರೆ ತ್ರೀ ಬಾಜು ತ್ರೀ ಇದ್ರೆ ಕಾಮನ್ ತೆಗಿಯಕ್ಕೆ ಈಸಿ ಆಗಲಿ ಅಂತೇಳಿ ಯಾವ್ದಾರ ಫಸ್ಟ್ ಬರ್ಕೊ ಬಂದಿವಿ ಎರಡರೊಳಗೆ. ಇಷ್ಟಾದ್ಮೇಲೆ ಎರಡೆರಡು ಪದಗಳ ಗುಂಪು ಮಾಡ್ಕೋಬೇಕು. ಇಲ್ಲಿ ಎಕ್ಸ್ ಕಾಮನ್ ಐತಿ, ಎಕ್ಸ್ ಕಾಮನ್ ಐತಿ, ಎಕ್ಸ್ ಅನ್ನ ಎರಡರ ಒಂದು ಹೊರಗೆ ಬಂತು, ಒಂದು ಎಕ್ಸ್ ಉಳಿತು. Plus into plus plus, x ಪೂರ್ತಿ ಹೊರಗೆ ಬಂದೈತೆ ಅಂದ್ರೆ ಒಂದು, ಎಕ್ಸ್ ಒಂದ್ಲೇ ಎಕ್ಸ್. ಮೂರನೇ ಪದ ಚಿಹ್ನೆ ಆಸ್ it is. ಇಲ್ಲಿ ಮೂರು ಕಾಮನ್ ಐತಿ, ಮೂರು ಹೊರಗೆ ಬಂದ್ರೆ ಇಲ್ಲಿ ಎಕ್ಸ್ ಉಳಿತು, ಇಲ್ಲಿ ಮೈನಸ್ ಚಿಹ್ನೆ ಐತಿ, ಮೈನಸ್ ಪ್ಲಸ್ ಇಟ್ಟು ಗುಣಿಸಿದ್ರೆ ಮೈನಸ್ ಬರ್ತೈತಿ. ಮೈನಸ್ ಇಂಟು ಪ್ಲಸ್ ಮೈನಸ್, ಮೂರ ಒಂದ್ಲೆ ಮೂರು. ಇದು ಅಪವರ್ತನ ವಿಧಾನದ ವಿಶೇಷತೆ ಏನಂದ್ರೆ ಇಲ್ಲಿ ಏನು ಬ್ರಾಕೆಟ್ ಒಳಗೆ ಬರ್ತೈತಿ, ಇಲ್ಲಿ ಎಕ್ಸಾಕ್ಟ್ಲಿ ಅದ ಬರ್ತೈತಿ. ಎಕ್ಸ್ ಪ್ಲಸ್ ಒನ್ ಕಾಮನ್ ತೆಗಿಯೋಣ. ಇದನ್ನ ಕಾಮನ್ ತೆಗೆದ್ರೆ ಇಲ್ಲಿ ಎಕ್ಸ್ ಉಳಿತು, ಇದು ಹೊರಗೆ ಬಂದ್ರೆ ಇಲ್ಲಿ ಮೈನಸ್ ತ್ರೀ ಉಳಿತು. Yes, M n is equal to zero ಆದ್ರೆ m is equal to zero, n is equal to zero, ಎರಡನ್ನೂ ಪ್ರತ್ಯೇಕವಾಗಿ ಸೊನ್ನೆಗೆ ಸಮ ಮಾಡೋಣ. ಅಂದರೆ x plus one is equal to zero ಅಥವಾ x minus three is equal to zero. Plus one ಬಲಗಡೆ ಕಳಿಸಿದ್ರೆ ಮೈನಸ್ ಒನ್ ಅಥವಾ ಮೈನಸ್ ತ್ರೀ ಬಲಗಡೆ ಕಳಿಸಿದ್ರೆ ಪ್ಲಸ್ ತ್ರೀ. ಹಾಗಾಗಿ ಎಕ್ಸ್ ಬೆಲೆ ಮೈನಸ್ ಒನ್ ಅಥವಾ ಪ್ಲಸ್ ತ್ರೀ. ವರ್ಗ ಸಮೀಕರಣ ಎರಡು ಮೂಲಗಳನ್ನು ಹೊಂದಿರ್ತೈತಿ. ಈ ಥರ ಕಂಡುಹಿಡಿದ್ರೆ ನಿಮಗೆ ಎರಡಕ್ಕೆ ಎರಡು ಅಂಕ ಸಿಗ್ತದೆ. ಎಸ್, ಇಪ್ಪತ್ತೊಂದನೇ ಪ್ರಶ್ನೆ. ಒಂದು ಆರು ನಿರ್ದೇಶಾಂಕ ಹೊಂದಿರೋ ಬಿಂದು ಮತ್ತು ನಾಲ್ಕು ಮೂರು ನಿರ್ದೇಶಾಂಕ ಹೊಂದಿರೋ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಒನ್ is to two ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿಯಿರಿ. ಅನ್ನುವಂಥ ಬಿಂದು ಇದು ಒಂದು ಆರು, ಇದು ಬಿ ಅನ್ನುವಂಥ ಬಿಂದು, ಇದರ ನಿರ್ದೇಶಾಂಕ ನಾಲ್ಕು ಮೂರು. ಈ ಎರಡೂ ಬಿಂದು ಸೇರಿಸುವ ರೇಖಾಖಂಡವನ್ನ ನಾ ಇಲ್ಲಿ ಒಂದು ಬಿಂದು ಕೊಟ್ರ, ಇಲ್ಲಿ ಈ ತರ ಒಂದು ಬಿಂದು ಕೊಟ್ರ ಇದು ಪಿ ಅಂತ ಅನ್ಕೊಳ್ಳೋಣ. ಇದರ ನಿರ್ದೇಶಾಂಕ ಗೊತ್ತಿಲ್ಲ, ಎಕ್ಸ್ ವೈ ಅಂತ ಅನ್ಕೊಳ್ಳೋಣ, ಪಿ ಆಫ್ ಎಕ್ಸ್ ವೈ. ಈ ಬಿಂದು ಕೊಟ್ಟ ಮೇಲೆ ಇಲ್ಲಿ ಎರಡು ಭಾಗ ಆಯ್ತಲ್ಲ, ಇದು ಇದು ಒನ್ is to two ಅನುಪಾತದಲ್ಲಿ ವಿಭಾಗಿಸೈತಿ. ಹಾಗಾದ್ರೆ ಇದರ ನಿರ್ದೇಶಾಂಕ ಕಂಡುಹಿಡಿಯಿರಿ. ಸೆಕ್ಷನ್ ಫಾರ್ಮುಲಾ, ಭಾಗ ಭಾಗ ಪ್ರಮಾಣವನ್ನು ಕಂಡುಹಿಡಿಯುವ ಸೂತ್ರ P of X Y is equal to M one X two plus M two X one upon M one plus M two ವೈ ನಿರ್ದೇಶಾಂಕ M one Y two plus M two Y one upon M one plus M two. Yes, ಇಲ್ಲಿ ನಾವು ಎಮ್ ಒನ್ ಎಮ್ ಟು ಯಾವ್ದಂದ್ರೆ, ಎಮ್ ಒನ್ ಅಂದ್ರೆ ಇಲ್ಲಿ ಒಂದು, ಎಮ್ ಟು ಅಂದ್ರೆ ಎರಡು. ರೇಷಿಯೋ ಏನು ಕೊಟ್ಟಿರ್ತಾರಲ್ಲ ಅದು ಎಮ್ ಒನ್ ಅನುಪಾತ ಎಮ್ ಟು. ಬೆಲೆ ತುಂಬ್ತಾ ಹೋಗೋಣ ಇವಾಗ. ಎಮ್ ಒನ್ ಅಂದ್ರೆ ಒಂದು, ಎಕ್ಸ್ ಟು ಇವನ್ನ ಕೊಟ್ಟಿರೋ ಎರಡು ಬಿಂದು ನಿರ್ದೇಶಾಂಕನ X one Y one, X two Y two ಅಂತ ತಗೋಬೇಕು. ಎಮ್ ಒನ್ ಅಂದ್ರೆ ಒಂದು into X two, X two ಅಂದ್ರೆ ನಾಲ್ಕು ಇಂಟು ನಾಲ್ಕು plus M two, M two ಅಂದ್ರೆ ಎರಡು into X one, X one ಅಂದ್ರೆ ಒಂದು upon M one plus M two ಅಂದ್ರೆ ಒಂದು ಪ್ಲಸ್ ಎರಡು. ಎಮ್ ಒನ್ ಒಂದು ಇಂಟು ವೈ ಟು ಮೂರು ಪ್ಲಸ್ ಎಮ್ ಟು ಎರಡು ಇಂಟು ವೈ ಒನ್ ಆರು upon M one plus M two ಅಂದ್ರೆ ಒಂದು ಪ್ಲಸ್ ಎರಡು. ಸುಲಭೀಕರಿಸ್ತಾ ಹೋಗೋಣ. ಒಂದು ನಾಲ್ಕಲೆ ನಾಲ್ಕು ಪ್ಲಸ್ ಎರಡು ಒಂದೇ ಎರಡು, ಒಂದು ಎರಡು ಮೂರು, ಒಂದು ಮೂರಲೆ ಮೂರು, ಎರಡು ಆರಲೆ ಹನ್ನೆರಡು ಅಪಾನ್ ಒಂದು ಎರಡು ಮೂರು. ಎಸ್, ನಾಲ್ಕು ಎರಡು ಆರು, ಆರು ಅಪಾನ್ ಮೂರು, ಇದು ಹನ್ನೆರಡು ಮೂರು ಹದಿನೈದು, ಹದಿನೈದು ಅಪಾನ್ ಮೂರು. ಕಟ್ ಹೋಗ್ತಾವು. ಮೂರೊಂದೇ ಮೂರೆಳ್ಳೆ, ಮೂರೊಂದೇ ಮೂರೈಲೆ. ಅಂದ್ರೆ P of X Y is equal to ಎರಡು ಐದು. ಈ ನಿರ್ದೇಶಾಂಕ ಹೊಂದಿರೋ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಒನ್ is to two ಅನುಪಾತದಲ್ಲಿ ವಿಭಾಗಿಸುವ ಬಿಂದು ನಿರ್ದೇಶಾಂಕ ಯಾವಂದ್ರೆ ಎರಡು ಮತ್ತು ಐದು. ನೋಡಿ, ಇಷ್ಟು ಮಾಡಿದ್ರೆ ಎರಡಕ್ಕೆ ಎರಡು ಅಂಕ ಸಿಗ್ತಾವೆ. ಈ ಐದಾರು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ತರಗತಿಯಲ್ಲಿ ನಾವು ಆ, ಎರಡು ಅಂಕದ ಉಳಿದ ಎಲ್ಲ ಸಮಸ್ಯೆಗಳನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದ.